ಕೂಡ್ಲಿಗಿ ತಾಲೂಕು ಹರೂದಿ ಗ್ರಾಮದಲ್ಲಿ ರೈತರ ಹೊಲಗಳಲ್ಲಿ ಕಾಡು ಹಂದಿ, ಕರಡಿ ದಾಳಿ ಮಾಡಿ ಮೆಕ್ಕೆಜೋಳ ಮತ್ತು ಕಡಲೆ ಬೆಳೆಗಳನ್ನು ತಿಂದು ಬಿಸಾಡಿ ಬೆಳೆಯನ್ನ ನಾಶ ಮಾಡಿರುತ್ತವೆ. ಆದರೆ ರೈತರ ನೋವು ಯಾರೂ ಕೇಳುತ್ತಿಲ್ಲ. ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವುದೇ ಪರಿಹಾರ ಒದಗಿಸುತ್ತಿಲ್ಲ. ಕಾಟಾಚಾರಕ್ಕೆ ಬಂದು ಭೇಟಿ ಕೊಡುತ್ತಾರೆ. ಕಚೇರಿಗೆ ಹೋದರೆ ಸುಖ ಸುಮ್ಮನೆ ವರ್ಷಾನುಗಟ್ಟಲೆ ಅಲೆದಾಡಿಸುತ್ತಾರೆ. ಯಾವುದೇ ಕೆಲಸ ಆಗುತ್ತಿಲ್ಲ ಎಂದು ಹರೂದಿ ಗ್ರಾಮದ ರೈತ ಗಿರೀಶ್ ಎಂಬಾತ ತಮ್ಮ ನೋವನ್ನು ಪತ್ರಕರ್ತರೊಂದಿಗೆ ಹಂಚಿಕೊಂಡಿದ್ದಾರೆ. ಗಿರೀಶ್ ಎಂಬಾತನ ಏಳು ಎಕರೆ ಜಮೀನು ಗುಡ್ಡುಗಾಡಿನ ಅಂಚಿನಲ್ಲಿ ಇರುವ ಹೊಲಗಳು. ಕರಡಿ ಮತ್ತು ಕಾಡು ಹಂದಿಗಳು ಸಾಯಂಕಾಲ ಏಳು ಗಂಟೆಗೆ ತಮ್ಮ ದಾಪು ಕಾಲನ್ನ ಹಾಕುತ್ತಾ ಹೊಲಗಳಿಗೆ ಭೇಟಿ ನೀಡಿ ನೂಕು ನುಗ್ಗಲು ಮಾಡಿ ಹರಿದು ತಿಂದು ಬಿಸಾಡಿ ಹೋಗುತ್ತವೆ. ರೈತರು ತಮ್ಮ ಹೊಲಗಳನ್ನ ಕಾಯಲು ಹೋಗಲು ಭಯಭೀತರಾಗಿದ್ದಾರೆ. ಯಾಕೆಂದ್ರೆ ಪ್ರಾಣಿಗಳು ಮನುಷ್ಯನನ್ನು ದಾಳಿ ಮಾಡಿ ಕೆಲವು ರೈತರನ್ನ ಕರಡಿಗಳು ತಮ್ಮ ಕೈ ಬೆರಳಿನ ಉಗುರುಗಳಿಂದ ಮನುಷ್ಯರ ಮೇಲೆ ಎರಗಿ ಪರಚಿದ ಘಟನೆಗಳು ಕೂಡ್ಲಿಗಿ, ಗುಡೇಕೋಟೆ ಹೋಬಳಿ ವ್ಯಾಪ್ತಿ ಮತ್ತು ಬಡವಿಕಲ, ಹರೋದಿ, ಜರ್ಮಲಿ, ಕುಕ್ಕುಪ್ಪಿ ಕೆಲವು ಹಳ್ಳಿಗಳ ರೈತರನ್ನ ಗಾಯಗೊಳಿಸಿದ ಘಟನೆಗಳು ಸಾಕಷ್ಟಿವೆ. ಆದರೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕಿಂಚಿತ್ತೂ ಕಾಳಜಿ ಇಲ್ಲದೆ ರೈತರನ್ನ ಮತ್ತು ಅವರ ಹೊಲಗಳನ್ನು ಸಂರಕ್ಷಿಸಲು ಇದುವರೆಗೂ ಯಾವುದೇ ಸೂಕ್ತ ರೀತಿಯ ಕ್ರಮ ಕೈಗೊಂಡಿಲ್ಲ ಎಂದು ರೈತರು ಆಕ್ರೋಶಗೊಂಡಿದ್ದಾರೆ.
ಈಗ ಮಾತಾಡೋಣ.
ಇದಕ್ಕೆ ಪೆನ್ಷನ್ ಕೊಡ್ತೀವಿ ಬಿಡಿ.
ಹಾಂ, ನಮಗೆ ನೋಡ್ರಿ ಸರ್, ನೀವು ಏನು ಮಾಡ್ತೀರ ಗೊತ್ತಿಲ್ಲ, ನಾವು ಕಾನೂನು ಭಂಗನ ಮಾಡ್ತಿದ್ದೀನಿ ಸರ್.
ಇಲ್ಲ, ನಾನು ಬ
ನೀವು ಕೇಸ್ ಹಾಕ್ತೀರ ನಮ್ಮ ಮೇಲೆ ಹಾಕ್ರಿ, ಬೇಜಾರೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಂಗೆ ಅರ್ಥ ನಂಗೆ ಅರ್ಥ ಆಗುತ್ತೆ, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲ ಸರ್, ನಾನು ಒಂದು ಹೇಳೋದು ಕೇಳ್ರಿ, ಕಣ್ಣಿಗೆ ನಿದ್ದೆ ಮಾಡಿಲ್ಲ ಸರ್ ಇಪ್ಪತ್ತು ದಿನವರೆಗೂ. ಇಲ್ಲೇ ಕಾದಿದ್ದೀನಿ, ರಾತ್ರಿಯಲ್ಲಿ ಇಲ್ಲೇ ಮಲ್ಕೊಂಡಿದ್ದೀನಿ. ನೋಡ್ರಿ ಸರ್, ಅಲ್ಲಿ ನೋಡ್ರಿ ಸರ್, ಬಂದು ಇಲ್ಲಿ ಅಕಸ್ಮಾತ್ ಜೀವ ಹೋದ್ರೆ ಯಾರು ಹೊಣೆ? ಅದಕ್ಕೆ ಹಿಡ್ಕೊಂಡು ಹೋಗ್ರಿ ಸರ್, ನೀವು ಬಲೆ ಹಾಕೊಂಡು ಹಿಡ್ಕೊಂಡು ಹೋಗ್ರಿ. ಇಲ್ಲಿ ಇಲ್ಲಿ ಮಬ್ಬು ಇಂಜೆಕ್ಷನ್ ತಗೊಂಡು ತಗೊಂಡು ಕರಡಿ ಡ್ಯಾಮಿಗೆ ಹಾಕ್ರಿ.
ಅಣ್ಣ, ನಿಮ್ಮ ಹೆಸರು?
ಗಿರೀಶ್ ಅಂತ ಸರ್.
ಗಿರೀಶ್ ಅಂತ.
ಹೌದು ಸರ್, ಹೌದು, ಗಿರೀಶ್ ಅಂತ.
ಯಾವ ಊರು?
ಅರುವುದಿ ಸರ್, ಅರುವುದಿ, ಜರ್ಮಲೆ ಗ್ರಾಮ ಪಂಚಾಯತಿ ಬರುತ್ತೆ ಸರ್.
ಹರೋದೆ? ಹೌದೇನು?
ಸರ್, ಕನಿಷ್ಠ ಅಂದರೆ ಈ ಈ ಈ ವರ್ಷದೊಂದೇ ಸಮಸ್ಯೆ ಅಲ್ಲ ಸರ್, ಇಡೀ ಹತ್ತು ಹದಿನೈದು ವರ್ಷದಿಂದ ಇದೇ ಸಮಸ್ಯೆಯಲ್ಲಿ ಬಲ್ ಬಲ್ತಾ ಇದೀವಿ ನಾವು
ಹ್ಞೂ.
ಅದಕ್ಕೆ ನಾನು ಬಂದು ಮೂರು ತಿಂಗಳಾಗೈತೆ ಅಷ್ಟೇ.
ಸರ್. ನೀವು ಯಾವಾಗ ಬಂದ್ರೆ ನಮಗೆ ಗೊತ್ತಿಲ್ಲ, ಈ
ಅಲ್ಲಲ್ಲ, ನಾ ಹೇಳ್ತಿರೋದು
ಅಲ್ಲ ಅಲ್ಲ ಏ
ರಿಜೆಂಟ ಕರೆಸಿರೋದು
ಕೇಳಿ,
ಅಲ್ಲ ಅಣ್ಣ,
ನಾವು ನಿಮ್ಮನ್ನ, ಹೌದಾ?
ಅಲ್ಲ ನಾ ಹೇಳೋದು ಕೇಳಿ,
ನಾನು ಹೇಳೋದು ಕೇಳ್ರಿ ಸರ್,
ಅಣ್ಣ ಮಾ ಅಲ್ಲ ಅಲ್ಲ ಅಣ್ಣ
ನಂದು ಇದು ಫಸ್ಟ್ನೇದು.
ನಾನು ಹೇಳೋದು ಸ್ವಲ್ಪ ಕೇಳ್ರಿ ಸರ್. ನನಗೆ ಬೇಜಾರು, ನೀವು ಕೇಸ್ ಹಾಕ್ತೀರ ಹಾಕ್ರಿ ಸರ್, ಕಾನೂನು ಭಂಗನ ಮಾಡ್ತಿರೋದು.
ಅಲ್ಲ, ಮಾತಾಡ್ತಿದ್ದೀರಾ ಮಾತಾಡಿ, ಅದು ಬೇಡ, ಹೇಳಿ ಮಾತಾಡಿ ಮಾತಾಡಿ.
ಹಾಂ, ಕಾನೂನು ಭಂಗನೇ ಮಾಡ್ತಾರೆ, ನೀವು ಕೇಸ್ ಹಾಕಿ ಬರ್ರಿ ನನ್ನ ಹತ್ರ,
ಅಣ್ಣ.
ಹಾಂ,
ಅದಕ್ಕೇನು ಹೇಳ್ತೀರಿ? ನನಗೆ ಕರಡಿ ನನ್ನ ಹೊಲ್ದಾಗ ಬರಂಗಿಲ್ಲ. ನೀವು ಪಟ್ಟೆ ಲ್ಯಾಂಡ್ ಐತೆ, ನೀವು ಸರ್ವೆ ಮಾಡಿ ಪಟ್ಟೆ ಲ್ಯಾಂಡ್ ಎಲ್ಲಿಗೆ ಐತೋ ಅಲ್ಲಿಗೆ ನೀವು ಏನು ಮಾಡ್ಕೊಂತ ಗೊತ್ತಿಲ್ಲ. ನನ್ನ ಪಟ್ಟೆ ಲ್ಯಾಂಡ್ ಐತೆ, ನನ್ನ ಪಟ್ಟೆ ಲ್ಯಾಂಡ್ ಒಳಗೆ ಬರಂಗಿಲ್ಲ. ನೀವು ಕಾನೂನು ಭಂಗನ ಮಾಡ್ತಿರೋದ್ರಿ.
ನಾವು ಕಾಡು ಪ್ರಾಣಿಗಳಿಗೆ ಹೇಳೋಕ್ಕಾಗತ್ತೇನಪ್ಪ ಹಂಗೆ?
ನೀವೇನು ಮಾಡ್ತೀರ ಗೊತ್ತಿಲ್ಲ ಸರ್ ನನಗೆ.
ಹಾಂ,
ನನಗೆ ನಿಮ್ಮ ಆಫೀಸಿಗೆ ಬಂದಿದ್ದೀನಿ ನಾನು, ನಾನು ರೇ ಬಂದಿದ್ದೀನಿ ರೀ ನಾನು. ನೀವು ಎಮ್ ಎಲ್ ಎರ್ ಕರೆಸ್ತೀರಾ, ಇಲ್ಲಿಗೆ ಕರೆಸ್ತೀನಿ ಎಮ್ ಎಲ್ ಎರ್ನ.
ಬರ್ರಿ ಬರ್ರಿ, ಒಂದು ಸಲ ಆಫೀಸ್ ಸಾಹೇಬ್ರ ಹತ್ರ ಮಾತಾಡಿದ್ರೆ, ಅಲ್ಲ ನಮ್ಮ ಸಾಹೇಬ್ರ ಹತ್ರ ಮಾತಾಡಿದ್ರೆ
ಬಂದಿದ್ದೀನಿ ಸರ್ ನಾನು. ನಾನು ನಾನು ಎಲ್ಲಿಗೆ ಬರೋಣಲ್ಲ ಸರ್. ನಮಗೇನ್ರಿ, ನನಗೆ ಇದಕ್ಕೆ ಏನು ಮಾಡ್ತೀರೋ ಮಾಡಿಕೊಟ್ಟವ್ರು. ನನ್ನ ಹೊಲಕ್ಕೆ ನಿಮ್ಮ ಕರಡಿ ಬರಂಗಿಲ್ಲ, ನಿಮ್ಮ ಕರಡಿ ಆಗಲಿ ಅಂತ ಬರಂಗಿಲ್ಲ, ನಿಮ್ಮ ಹೊಲಕ್ಕೆ ನಾವು ಬರಲ್ರಿ.
ಕಾಡು ಇಲ್ಲಪ್ಪ,
ನೀವಲ್ರಿ ಒಂದು ಯಾವ್ದಾನ ಒಂದು ಒಂದು ಮರ ಕಂದ್ರೆ ಬಿಡ್ತೀರೇನ್ರಿ ನೀವು?
ಅಲ್ಲ ಕಾನೂನುಗಳು ಇರೋದು ಪಾಲನೆ ಮಾಡಕ್ಕಲ್ವಾ?
ಹಾಂ, ಓ ಮತ್ತೆ.
ನನ್ನ ಬರಂಗಿಲ್ರಿ.
ನಾವೇನಾದ್ರು ಅಲ್ಲ, ನಾವೇನಾದ್ರು ಕಳಿಸ್ತೀವ ಹೇಳಿ?
ಅಲ್ರಿ, ನಮ್ಮ ಹೊಲಕ್ಕೆ ಬರಂಗಿಲ್ಲ. ನೀವ್ ಏನ್ ಮಾಡಿದ್ರೆ ಗೊತ್ತಿಲ್ಲ ಕಾನೂನು ಬಗ್ಗೆ.
ಹಾಂ,
ನೀವು ಕಂಪ್ಲೇಂಟ್ ಮಾಡ್ತಾರೆ ಮಾಡ್ರಿ ಸರ್ ನನ್ನ ಮೇಲೆ. ನೀವು ಮಾಡ್ರಿ ಮಾಡ್ರಿ, ನೀವು ಕಂಪ್ಲೇಂಟ್ ಮಾಡಿ ಬರ್ರಿ ನನ್ನ ಹತ್ರ.
ಫೆನ್ಸಿಂಗ್ ಕೊಡೋಣ ಬಿಡು, ಫೆನ್ಸ್ ತಂತಿ ಬೆಲೆ ಕೊಡ್ತೀವಿ.
ಸರ್ ಎಲ್ಲಿ ಕೊಟ್ರಿ ಸರ್ ನೀವು?
ಅಲ್ಲಲ್ಲಿ ಕೊಡ್ತೀವಿ ಅಂತ ಹೇಳಿದ್ದು.
ಅಲ್ಲ ಸರ್, ಅಲ್ಲಿ ನೋಡ್ರಿ ಬೇಲೆ ಹಾಕಿರೋದು ಅಂತ ಬೇಲೆ ಬರ್ರಿ ಸರ್. ಈಗ ಹೆಜ್ಜೆ ಹೆಜ್ಜೆ ತೋರಿಸ್ತೀನಿ. ಅಲ್ಲಿ ಇಳಿದು ಬಂದಿರೋದು ಯಾರು ಯಾರ್ದನ್ನ ಪ್ರಾಣ ಹಾನಿ ಆದ್ರೆ ಯಾರು ಜವಾಬ್ದಾರಿ?
ಬರ್ರಿ.
ರಾತ್ರಿ ಕಣ್ಣಿನ ನಿದ್ದೆ ಮಾಡಿರೋದಿಲ್ಲ
ಇದ್ರ ಬಗ್ಗೆ ಒಂದು ಸ್ವಲ್ಪ ನೀವು ರೈತರಿಗೆ ಏನೋ
ಅಲ್ಲ, ನಮ್ಮ ಇಲಾಖೆಯಿಂದ ಪರಿಹಾರ ಕೊಡಿಸ್ತೀವಿ ಮತ್ತು ಅದಕ್ಕೆ ಫೆನ್ಸಿಂಗಿಗೆ ಸ್ವಲ್ಪ ಕೊಡ್ತೀವಿ ನಾವು, ಪ್ರಪೋಸಲ್ ಕೊಡ್ತೀವಿ.
ಫೆನ್ಸಿಂಗಿಗೆ ಆದ್ಯತೆ ಕೊಡ್ತೀವಿ.
ಸರ್.
ಫೆನ್ಸಿಂಗ್
ಎಷ್ಟಾಯ್ತು ಸರ್?
ಬೇಜಾರಾಗ್ಬೇಡ್ರಿ, ರಾತ್ರಿ ಎಲ್ಲ ಕಣ್ಣಿಗೆ
ನಂಗೆ ಅರ್ಥ ಆಗುತ್ತೆ,
ಅಣ್ಣ ಅಣ್ಣ
ನಿದ್ದೆ ಮಾಡಿಲ್ಲ ಸರ್ ಇಪ್ಪತ್ತು ದಿನದವರೆಗೆ ಗೊತ್ತಾ?
ಅರ್ಥ ಆಗುತ್ತೆ, ನನಗೆ ಅರ್ಥ ಆಗುತ್ತೆ.
ಒಂದು ನಿಮಿಷ. ಒಂದು ಎಕರೆಗೆ ಸರ್, ಒಂದು ಎಕರೆಗೆ ಏನು ಮಾಡ್ತೀರಿ ಪರಿಹಾರ?
ಹೇಳಿ ಸಾರ್ ಹೇಳ್ದೆ.
ಇದು
ಒಂದು ಎಕರೆಗೆ ಅದು ಎಷ್ಟು ಕ್ವಿಂಟಲ್ ಹಾಳಾಗೈತೆ ಅನ್ನೋದ್ರ ಮೇಲೆ ಗೌರ್ಮೆಂಟ್ ರೇಟ್ ಏನಿದೆ ಅದ್ರ ಮೇಲೆ ಪರಿಹಾರ ಬರುತ್ತೆ.
ಡಿಪೆಂಡ್ ಆಗುತ್ತಾ? ಹಾಂ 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 ಸರ್.
ಗೌರ್ಮೆಂಟ್ F M C ಎಷ್ಟು
ಈ ಕರಡಿ ದಾಳಿ ಮತ್ತು ಕಾಡಹಂದಿ ದಾಳಿ ಇವಕ್ಕೇನು ಸೂಕ್ತ ಪರಿಹಾರ ಇಲ್ಲ ಏನು ಸರ್?
ಕಾಡಹಂದಿ ಕರಡಿ ದಾಳಿಗೆ ಸೂಕ್ತ ಪರಿಹಾರ ಫೆನ್ಸಿಂಗಿಗೆ ಅವಕಾಶ ಇದೆ, ಅದು ಕೊಡ್ತೀವಿ.
ಮತ್ತು ಕರಡಿದು. ಹ್ಞೂ
ಅಪ್ರೂವಲ್ ಆದ ತಕ್ಷಣ ಮಾಡಿಸ್ತೀವಿ.
ಫೆನ್ಸಿಂಗ್ ತಂತಿ ಬೇಲಿ ಮತ್ತು ಏನು ಮಾಡಿಕೊಟ್ಟಲ್ಲ ಸರ್ ಇದುವರೆಗೆ?
ಹಾಂ, ತಂತಿ ಬೇಲಿ ಕಲ್ಕಂಬ ಹಾಕಿ.
ಮತ್ತು ಈಗ ಅಲ್ಲಿ ಏಳು ಎಂಟು ವರ್ಷದಿಂದ
ಇಲ್ಲ, ನಾವು ಈಗ ಬಂದು ಮೂರು ತಿಂಗಳಾಗಿದೆ ಅಷ್ಟೇ.
ಹ್ಞೂ
ಅಲ್ಲಿ ನಿಮ್ದು ಕರೆಕ್ಟ್ ಬಿಡ್ರಿ, ಅವರು ಹಳಬ್ರಲ್ಲ
ಹಾಂ, ಹಳಬರು ಇದ್ದವರು ಕೊಡಬೇಕಾಗಿತ್ತು, ಅಪ್ರೂವಲ್ ಆಗಿ ಬರಬೇಕು
ಹ್ಞೂ ಯಾಕಂದ್ರೆ
ಕೆಲ ಗೊತ್ತಿದಲ್ಲ ನಿಮಗೆ, ರೂಲ್ಸ್
ಗೌರ್ಮೆಂಟಿಂದ.
ಹ್ಞೂ
ಗೊತ್ತಿದ್ದಕ್ಕೆ ಹಿಂಗೆ ನೆಗ್ಲೆಕ್ಟ್ ಮಾಡಬಾರ್ದು ಅಂತ ನಮಗೆ.
ಹಾಂ, ಅದೊಂದು ಮಾಡಿಕೊಡ್ತೀವಿ.
ಮತ್ತು ಸರ್ ಈಗ ವನ್ಯಜೀವಿಗಳು,
ಈಗ ಅವ್ರಿಗೆ ಪರಿಹಾರ
ನನಗೆ ಅರ್ಥ ಆಗುತ್ತೆ,
ಹಾಂ
ಯಾಕಂದ್ರೆ
ನನಗೆ ಅರ್ಥ ಆಗುತ್ತೆ.
ಸರ್, ಈಗ ವನ್ಯಜೀವಿಗಳು ಅಂತೀವಿ. ವನ್ಯಜೀವಿಗಳು ಅಂದರೆ ಕಾಡು ಪ್ರಾಣಿ ಎಲ್ಲ ಬಂತು. ಅದೇ ನಾವು ಮನುಷ್ಯರು, ನಮಗೆ ಸರಿಸಮಾನ ಅಂತ ಅದಕ್ಕಿಂತ ಹೆಚ್ಚಿಗೆ ಕಾಡು ಪ್ರಾಣಿಗಳಿಗೆ ಆದ್ಯತೆ ಸರ್ಕಾರ ಕೊಡ್ತದೆ. ಅಕಸ್ಮಾತ್ ಅದು ಏನನ್ನ ಯಾರು ಸಾಯಿಸಿದರೆ ಅವ್ರ ಮೇಲೆ ಕೇಸ್ ಹಾಕ್ತೀರ, ಹೌದಾ?
ಹೌದು,
ಅದೇ ಮನುಷ್ಯನ ಸಾಯಿಸಿದ್ರೆ ಏನು ನೀವು ಪರಿಹಾರ ಕೊಡ್ತೀರ ಅಂತ ನನಗೆ
ಮನುಷ್ಯನ ಸಾಯಿಸಿದರೆ ಪರಿಹಾರ ಇದೆ.
ಏನು ಪರಿಹಾರ? ಏನು ದಂಡ ಆಯ್ತಂದ್ರೆ ಕೂಡ ನೂರಾರು ಸರಿ ಪಾ ಆಫೀಸಿಗೆ ಬರ್ಬೇಕಂತ ಅವ್ರು ಮಾತಾಡ್ತಾ ಇದ್ದಾರೆ.
ಕಾಡು ಪ್ರಾಣಿ ಅಲ್ಲ, ಈಗ ರೂಲ್ಸ್ ಇರೋದು ಏನಿದೆಯೋ ಅದನ್ನು ನಾವು ಫಾಲೋ ಮಾಡಬೇಕಲ್ವ.
ಹ್ಞೂ ಹ್ಞೂ ರೀ ಸರ್, ಕರೆಕ್ಟ್. ಎಷ್ಟು ನೋಡಿ ಮನುಷ್ಯನಿಗೆ ಬೆಲೆನೇ ಕಮ್ಮಿ ಆಗಿಬಿಡ್ತು. ಪ್ರಾ ಕಾಡು ಪ್ರಾಣಿ ಹೆಚ್ಚಿನ ಆದ್ಯತೆ ಅದರಿಂದ ನೋಡು, ಕಾಡು ಪ್ರಾಣಿ ಅಳಿವಿನಂಚಿನ ಸಿಗುವಲ್ರು, ಪ್ರಾಣಿಗಳು ಕಡಿಮೆ ಸಂಖ್ಯೆ ಆಗ್ತತೆ ಅಂತಾರೆ. ಆದ್ರೆ ಹಿಂಗೆ ಹಾಳು ಮಾಡಿದ್ರೆ ನೋಡಿರಿ ಯಾರು ರೈತರಿಗೆ ಏನೋ ಅನಿವಾರ್ಯ ಬಿಡ್ರಿ. ಯಾವಾಗ ಒಂದು ಸರಿ ಅಂದ್ರೆ ಏಳು ಎಂಟು ವರ್ಷ ಸತತವಾಗಿ ಹೀಗೆ ಆಗ್ತಾಯಿದೆ. ಏನಂತ ಇದಕ್ಕೆ ಕೊನೆ ಇಲ್ಲ. ಸರ್ಕಾರ ಏನು ಕ್ರಮ ತಗೊಂತದ?
ಪ್ರೊಟೆಕ್ಷನ್ ಏನು ಮಾಡ್ಬೋದು?
ಹ್ಞೂ
ರೈತರ ಜಮೀನುಗಳು ಬರ್ದಂಗೆ ನಾವು ಫಾರೆಸ್ಟ್ ಸುತ್ತಲೂ ತಂತಿ ಬೇಲಿ ಹಾಕೋಕ್ಕೆ ಅವಕಾಶ ಇದೆ.
ಹ್ಞೂ ಅದು ಹ್ಞೂ ಹ್ಞೂ
ಚೈನ್ ಲಿಂಕ್ ಮೆಶ್ ಮಾಡ್ಬೋದು, ಕೊಡ್ತೀವಿ.
ಮತ್ತು ಮಾಡಿಕೊಡ್ರಿ, ಕೊಡ್ತೀರಿ ಯಾವಾಗ ಕೊಡ್ತೀರಿ ಸರ್?
ಅದು ಪ್ರಪೋಸಲ್ ಕೊಟ್ಟು ಗೌರ್ಮೆಂಟ್ ಸ್ಯಾಂಕ್ಷನ್ ಆದ ತಕ್ಷಣ ಮಾಡಿಸ್ತೀವಿ.
ಹಿಂಗೆ ಈಗೆಲ್ಲ ಅನ್ಯಾಯದಿಂದ ಎಲ್ಲ ನಷ್ಟ
ಸರ್, ಯಾಕಂದ್ರೆ ಇವ್ರದ್ದು
ಇದಕ್ಕೆ ಅವ್ರಿಗೆ ಏನು ಪರಿಹಾರ ಬೇಕೋ ಅದು ಮಾಡಿಕೊಡ್ತೀವಿ.
ಆಗ್ತಾಯಿದೆ. ಮಾಡಿಕೊಡ್ರಿ ಸರ್ ಬೇಗ ಪಾಪ ಅವ್ರಿಗೆ.
ಮ್ಯಾಕ್ಸಿಮಮ್ ನಮ್ಮ ಕಡೆಯಿಂದ ಏನಾಗುತ್ತೋ.
ಹಾಂ, ಸುಮ್ಮನೆ ಅಲೆದಾಡಿಸ್ಬಾರ್ದು ಅವ್ರು. ನೋಡು, ಆ ಪಾಣಿ ಬೇಕು, ಈ ಆಧಾರ್ ಕಾರ್ಡ್
ಈಗ ನೊಂದು
ಅಲ್ಲ,
ಬೇಕಂತಂದು.
ಬಿಟ್ಟಿನ ಅಂತ ಹೇಳ್ತಾರೆ ಪಾಪ
ಹಾಂ
ಅಲೆದಾಟ ನಾವೇನು
ರೈತರು ಅವರೆಲ್ಲ.
ಹಾಂ ಅವ್ರು ಹೇಳ್ತಾ ಇದ್ದಾರೆ
ಮಾಡಿಲ್ಲ, ಅವ್ರದ್ದು ರೆಕಾರ್ಡ್ ಕರೆಕ್ಷನ್ ಇದೆ.
ನಾನು ಹೇಳಿದ್ದೀನಲ್ಲ
ಭಾಳ ಸರಿ.
ಅಲ್ಲಲ್ಲ, ಅದೇ ರೆಕಾರ್ಡ್ ರೆಕಾರ್ಡ್ದು ಕರೆಕ್ಷನ್ ಇದೆ.
ಸರ್, ತಪ್ಪಿದೆ ಅಂತ ಹೇಳ್ತಿದ್ದೀನಲ್ಲ
ಹ್ಞೂ
ನಮ್ಮ ಕಡೆಯಿಂದ ಏನಿಲ್ಲ, ಅವ್ರದ್ದು ರೆಕಾರ್ಡ್ ಆಧಾರ್ ಕಾರ್ಡ್ ಏನೋ ಕರೆಕ್ಷನ್ ಇದೆ, ಅದು ಮಾಡಿಕೊಟ್ರೆ ನಮ್ಮ ಆನ್ಲೈನ್ ಏನು ಹೇಳುತ್ತೋ ಅದು ಮಾಡ್ತೀವಿ.
ಸರ್. ಈಗ ತಪ್ಪಿದೆ ಈಗ ಸರ್.
ಅಲ್ಲಿ ತೊಗೋಬೇಕಲ್ವಾ?
ಒಂದು ಸೆಕೆಂಡ್, ಸಿವಿಲ್ ಕೋರ್ಟ್ ಸಿವಿಲ್ ಏನಾಯಿತು, ಆರು ತಿಂಗಳು ಆಗ್ಬೋದು ಇಲ್ಲ ಮೂರು ತಿಂಗಳು ಆಗ್ಬೋದು ಸರ್, ಒಂದು ವರ್ಷ ಆಗ್ಬೋದು. ಒಂದು ತಿದ್ದುಪಡಿ ಹಾಕ್ಬೇಕಂದ್ರೆ ನಲವತ್ತೊಂದು ವರ್ಷ ನಿಮಗೆ ಗೊತ್ತಿದೆ ಹೌದಾ?
ಹೌದು. ಹ್ಞೂ.
ಜಲ್ದಿ ಜಲ್ದಿ ಆಗೋವಂತೂ ಅಲ್ಲ. ಈಗ ಇದಕ್ಕೆ ಪರಿಹಾರ ಏನು? ಅಲ್ಲಿವರೆಗೂ ನಾವು ಅಂದರೆ ಇನ್ನೊಂದು ವರ್ಷಕ್ಕೆ ಬರುತ್ತೆ.
ಅಲ್ಲ, ಅದು ಪ್ರಾಬ್ಲಮ್ ಯಾವಾಗ ಆಗಿರೋದು? ಪ್ರಾಬ್ಲಮ್ ಆಗಿರೋದು ಯಾವಾಗ? ರೀಸೆಂಟ್ ಆಗಿದೆ, ಹಳೇದಾಗಿದೆಯಾ
ಪ್ರತಿ ವರ್ಷ
ಈ ಇಲ್ಲ, ರೀಸೆಂಟಾಗಿ ಆಗಿದೆ ಸರ್.
ನಿಮ್ಮದು
ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಅದು ಯಾವುದೋ ನಮ್ಮ ತಂದೆಯವರು ನಮ್ಮ ಅಣ್ಣ ಬೇರೆ ತೀರ್ಕೊಂಡ್ರು, ಯಾವುದಾದ್ರು ಮಾಡೋಕೆ ಹೋಗಿ ಅದು ಹಿಂಗೆ ಮಾಡಿಬಿಟ್ಟಿದ್ದಾರೆ.
ರೆಕಾರ್ಡ್?
ಅದು ಒರಿಜಿನಲ್ ಮಾಡ್ಬೇಕಂತ ಹಿಂಗೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ನಮ್ಮ ಅಣ್ಣ ತೀರ್ಕೊಂಡು ಈಗ ಒಂದು ಎಷ್ಟು ಎಂಟು ತಿಂಗಳು ಒಂಬತ್ತು ತಿಂಗಳಾಯಿತು ಹೌದಾ? ಹಂಗಾಗಿ ನಾವು ತುಂಬ ಪ್ರಾಬ್ಲಮಲ್ಲಿ ಇರ್ತೀವಿ. ನಾವು ಇವರು ಸಾರು ನೂರು ಸಲ ಫೋನ್ ಮಾಡಿದ್ರು ಹೋಗೋಕ್ಕಾಗ್ತಾಯಿಲ್ಲ ನಮಗೆ. ನಮ್ಮ ಕೂಡ್ಲಿಗೆ ಭಾಳ ಆತ್ಮ ನನಗೆ.
ಹ್ಞೂ ಹ್ಞೂ ಹ್ಞೂ
ಆತ್ಮೀಯ
ಆಯ್ತು, ಲೈವ್ ತೆಗಿರಿ,
ಅಲ್ಲ ನೋಡ್ರಿ ಸರ್, ನೀವು ಒಂದು ಸಲ ಒಂದು
ಹಾಂ.
ಲೈವ್ ತೆಗಿರಿ.
ಹ್ಞೂ.
ಸಲ ಯೋಚನೆ ಮಾಡಿ ನೋಡ್ರಿ ಸರ್.
ಹಲೋ ಅಣ್ಣ, ನಿಮ್ಮ ಹೆಸರು?
ವೀರಭದ್ರಪ್ಪ ಸರ್, ಹರೂದಿ ಸರ್.
ಯಾವ ಊರು? ಹರದ್ಯಾ? ಏ, ಇದು ಹೊಲ ನಿಮ್ಮದಾ?
ಹ್ಞೂ, ಅಲ್ಲ ನಮ್ಮದು ಸರ್.
ಏನಾಯ್ತಣ್ಣ ಇದೆಲ್ಲ?
ಎಲ್ಲ ಕರಡಿ ಕರಡಿ ಹೊಡೆದ್ಬಿಟ್ಟ ಸರ್ ಮೆಕ್ಕೆಜೋಳ ತೆನೆನೆಲ್ಲ.
ಬರೀ ಕರಡಿ ಹಂದಿ, ಕಾಡಂದಿ ಇಲ್ಲ?
ಕಾಡಂದಿ ಕೂಡ, ಕಾಡಂದಿ ಕರಡಿ ಎರಡು.
ಹಾಂ, ಕರಡಿ ಎರಡು. ಹ್ಞೂ.
ರಾತ್ರಿ ಆಗಲೂ ನಿದ್ದೆ ಇಲ್ಲ ನಮಗೆ.
ಪ್ರತಿ ವರ್ಷ ಇದೇ ಹಣೆ ಬರ.
ಪ್ರತಿ ವರ್ಷನೂ ಇದೆ ಹಣೆ ಬರ ನಮಗೆ.
ಮತ್ತು ಹೆಂಗೆ ಅಣ್ಣ ಫಾರೆಸ್ಟ್ ಇಲಾಖೆಗೆ ತಿಳಿಸಿರಾ ನೀವು?
ಫಾರೆಸ್ಟ್ ಇಲಾಖೆ ತಿಳಿಸಿದ್ರೆ ಕೂಡ ಅವ್ರು ಜಲ್ದಿ ಕಿವಿಗೆ ಹಾಕ್ಯಾನಲ್ಲ, ಆಮೇಲೆ ಸಾವಿರ ಎರಡು ಸಾವಿರ ಹದಿನೈದು ನೂರು.
ಹಾಂ ಹಾಂ. ಅದು ಎದಕ್ಕಾಗತ್ತೆ?
ಹಾಂ, ಅದು ಯಾತಕ್ಕಾಗಲ್ಲ. ನಾವು ರೈತರು ಇಷ್ಟು ಕಷ್ಟಪಟ್ಟು ಈ ಲಕ್ಷಾನುಗಟ್ಟಲೆ ಬಂಡವಾಳ ಹಾಕಿ ಸಾಲ ಸೂಲ ಮಾಡಿ ಅವೆಲ್ಲ ಮಾಡಿ ಸರ್, ಏನು ನಮ್ಮ ಅಧಿಕಾರಿಗಳು ಪರಿಹಾರ ಏನು ಮುಟ್ತಾ ಇಲ್ಲ ನಮ್ಗೆ.
ಹಾಂ. ನೀವು ಲಕ್ಷಗಟ್ಟಲೆ ಬಂಡವಾಳ ಹಾಕಿ. ಹ್ಞೂ ಹ್ಞೂ ಹಾಂ. ಪರಿಹಾರ ಏನು ಕೊಡಲಿಲ್ಲ? ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡೋದಿಲ್ಲ ಗಿಡಲ್ಲ, ಸುಮ್ಮನೆ ಅಡ್ಡಾಡ್ತಾರಲ್ಲ.
ಅಷ್ಟೇ, ಸುಮ್ಮನೆ ಅಡ್ಡಾಡೋದು ಅಡ್ಡಾಡೋದು ಅಡ್ಡಾಡೋದು.
ಅಯ್ಯೋ, ಪ್ರತಿ ವರ್ಷ ಇದೇ ಹಣೆ ಬರ.
ನಿನ್ನೆ ನಿನ್ನೆ ಮಾತ್ರ ಬಂದು ಸರ್ ಫಾರೆಸ್ಟ್ ಬಂದೆಲ್ಲ ನೋಡ್ಕೊಂಡು ಹೋಗ್ಯಾರ.
ಹಾಂ. ಹ್ಞೂ ಹ್ಞೂ
ತಿರ್ಗ ಇವತ್ತು ಕೂಡ ಬಂದಾರ, ಎಲ್ಲ ಮಾಡ್ತು ಅಂತ ಹೇಳ್ಯಾರ.
ಹ್ಞೂ ಹ್ಞೂ
ನೋಡ್ರಿ ಸರ್, ಎಲ್ಲ ಕ್ಲೀನಾಗಿ ತೋರಿಸಿವಿ. ನೀವು ಸಾವಿರ ಎರಡು ಮೂರು ಸಾವಿರ ಆದ್ರೆ ನಮಗೆ ಬೇಡೇ ಬೇಡ, ಹಾಕ ಹಾಕ್ಲೇ ಬೇಡ ನೀವು. ನಮ್ದು ಎಷ್ಟು ನಷ್ಟ ಐತೆ ಅಷ್ಟು ಹಾಕ್ರಿ. ನಮ್ಮ ರೈತರ ಕಷ್ಟ ಏನು, ವರ್ಷಾನುಗಟ್ಲೆ ಊಟ ಏನು, ಉಪಚಾರ ಏನು, ಹಾಂ ಅಷ್ಟು ಬಂಡವಾಳ ನಮ್ಮ ಹಾಕಿ ನಾವು ಹೆಂಗೆ ನಿದ್ದೆ ಮಾಡೋದು? ಹಗಲು ರಾತ್ರಿ ನಿದ್ದಿಲ್ಲ.
ಹ್ಞೂ
ಅವು ಕರಡಿಗಳಿಗೆ ಎದುರು ಬಿಟ್ಟಿವಿ. ಮನುಷ್ಯರನ್ನೆಲ್ಲ ಜಗ್ಗಕ್ಕೆ ಹಂಗೆ ಬರ್ತಾವ.
ಹ್ಞೂ ಹ್ಞೂ.
ಐದಾರು ಜನನು ಜನನ ಕುಡಿಕೆ ಹಾಕತ್ತೆ ಸರ್ ಈ ಕಾಲದಾಗ, ಯಾರು ಬರಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹಂಗೆಲ್ಲ ಆಗ್ಯದ ಸರ.
ಹ್ಞೂ
ಅದಕ್ಕೇನು ಪರಿಹಾರ ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಟ್ರೆ ಇದಾಕತ್ತ.
ಹ್ಞೂ. ಸರಿ ತಗೊಳ್ರಿ. ಜೀವಕ್ಕೆ ಹಾನಿ ಆದ್ರೆ ಯಾರು ಹೊಣೆ?
ಹಾಂ, ನಮ್ಮ ಜೀವನೇ ಅಪಾಯದಿಂದ ಇರ್ತೇವೆ ಸರ್ ನಾವು.
ಹೌದಲ್ರಿ? ಹೌದೌದು.
ನಾವು ಹಗಲು ರಾತ್ರಿ ಆ ಬಾಯಾಗ ಅಕ್ಕಿ ಕಾಳು ಇಟ್ಕೊಂಡು ಹೊಲ್ದಾಗ ಬರ್ತೇವೆ ಸರ್.
ಹ್ಞೂ.
ನಾವು ಜೀವ ಹೋಗತ್ತ ಬಿಡ್ತತ್ತ ಗೊತ್ತಿಲ್ಲ, ಇದ್ರ ಮೇಲೆ ದ್ಯಾಸ ಇರ್ತದೆ ಸರ್.
ಹೌದು ಹೌದು.
ನಾವು ಹ್ಞೂ ಸಾಲ ಮಾಡಿವಲ್ಲ ಸರ್, ತೀರ್ಸ್ಬೇಕಲ್ಲ ಅದನ್ನು.
ಜೀವ ಕೈಯಾಗ ಇಟ್ಕೊಂಡು ಓಡಾಡ್ಬೇಕು. ಹ್ಞೂ. ಹೌದೌದು. ಗೊಬ್ಬರ ಏನು, ಬೀಜ ಏನು, ಅದೆಲ್ಲ ಬೀಜ, ಕೂಲಿ, ಹಾಂ, ಇವೆಲ್ಲ ಮಾಡ್ಕೊಂಡು ನಾವು ಇವೆಲ್ಲ ಒಂದು ರೀತಿ ಆದ್ರೆ ಇವು ಒಂದು ರೀತಿ ನಮಗೆ ತೊಂದರೆ ಕೊಡ್ತಾವೆ.
ಗೊಬ್ಬರ ಏನು, ಬೀಜ ಏನು, ಈಗ ಒಂದು ಲಕ್ಷಾನುಗಟ್ಲೆ ಸಾಲ ಸರ್ ಇವೆಲ್ಲ. ಹ್ಞೂ ಸರ್, ಹ್ಞೂ ಸರ್.
ಹಾಂ, ಕಾಡು ಪ್ರಾಣಿಗಳು.
ಈ ಕಾಡು ಪ್ರಾಣಿಗಳು ತೊಂದರೆ ಅಂದ್ರೆ ನಿನ್ನ ಎಷ್ಟು ಹೇಳಿದ್ರೆ ತೀರ್ದು ನಮ್ದು.
ಹಾಂ. ತೀರ್ದು. ಹೌದೌದು. ಈ ಒಬ್ಬೊಬ್ಬರೇ ಓಡಾಡಂಗಿಲ್ಲ ಇಂಥವು ಪ್ರಾಣಿಗಳು.
ಒಬ್ಬೊಬ್ರು ಬರಂಗಿಲ್ಲ ಸರ್.
ಹ್ಞೂ, ಭಾರಿ ಕಷ್ಟ.
ಇನ್ನು ಏಳು ಗಂಟೆಲಿಂದ ಸ್ಟಾರ್ಟು, ಏಳು ಗಂಟೆ ಬಂದೇಟಿಗೆ ಇನ್ನು ಹೇಳಬಾರ್ದು ಅವನು.
ಹ್ಞೂ. ಸಾಯಂಕಾಲ ಸಾಯಂಕಾಲ.
ಅಲ್ಲೇ ಬರ್ತಾ ಇರ್ತಾವೆ ಎಳ್ದು ಇಲ್ಲಿ, ತಿರ್ಗಾ ಇಲ್ಲಿ ಅಡವಿ ತಲೆ ಹಿಂಗೆ ಬರ್ತಾ ಇರ್ತಾವ.
ಅಬ್ಬಾ ಬಾಬಾ. ಅಯ್ಯಯ್ಯೋ, ಭಾರಿ ಕಷ್ಟ.
ಎರಡು ಕಡೆಗೆ ನಡುವೆ ಸಿಕ್ಕೊಂಬಿಟ್ಟು ನಾವು ಅಡವಿ ಗುಡ್ಡ ಹತ್ರ, ಫುಲ್ ಹತ್ರ ಸರ್.
ಹೌದೌದು. ಗುಡ್ಡ ಹತ್ರ. ಹೌದೌದು. ಹ್ಞೂ, ಬೆಳೆ ಕಷ್ಟ ಇವು ತಾಣದ ಕೈಯಾಗ ಬರ್ತಕ್ಕನ ಕಷ್ಟ.
ಹಾಂ, ಪ್ಲೇಸು ಸರ್ ಭೂಮಿ ಕಡಿಮೆ ನಮ್ಮವು.
ಹಾಂ ಹಾಂ.
ಏನೋ ಬಾ ಇದ್ರಾಗ ಮಾಡ್ಕೋಬೇಕು, ಎರಡು ಎಕರೆ ಮೂರು ಎಕರೆಗೆ ನಾವು ಮಾಡ್ಕೋಬೇಕು.
ಹೌದೌದು. ಈ ಬೆಳೆ ಕೈಯಾಗ ಬರ್ತಕ್ಕನ ಕಷ್ಟ.
ಭಾರಿ ಕಷ್ಟ ಸರ್ ಬೆಳೆ ಕೈಗೆ ಬರ್ತಕ್ಕನ.
ಹೌದೌದು. ಸರಿ ಸರಿ.
ಆಮೇಲೆ ತಿರ್ಗಿ ನೀರಾವರಿ ನಮ್ಮ ಸ್ವಲ್ಪ ಸ್ವಲ್ಪ ನೀರಾವರಿ ಅಲ್ವ ಅದಾವಲ್ಲ ಸರ್.
ಹಾಂ.
ಬೇಸಿಗೆ ಕೂಡ ಅಷ್ಟೇ, ಏನೋ ಬ್ಯಾ ಬಿಡೋದಿಲ್ಲ ಅವನು, ದಾಂಧಲೆ ಮಾಡ್ತಾ ಇರ್ತಾವ ಸುಮ್ಮನೆ, ಬರೀ ನಷ್ಟ ಸರ್.
ಅಷ್ಟೇ. ಹಂಗೆ. ಹಾಂ, ಹಂಗೆ ದಾಂಧಲೆ ಮಾಡ್ತಿರ್ತಾವ ಎಲ್ಲ ನಷ್ಟ. ಅಯ್ಯೋ.
ಆದ್ರೆ ಪ್ರಾಣಿ ಇವಾಗ ಜೀವ ಇದ್ರಲ್ಲ ಸರ್, ನಾವೆಲ್ಲ ದುಡ್ಕೊ ತಿನ್ನೋದು, ಆ ಜೀವನೇ ಎದುರಿಗೆ ಆಗಿಬಿಡುತ್ತೆ ನಮಗೆ.
ಹೌದೌದೌದು. ನಮ್ದು ಜೀವ ಹೋದ್ರೆ ಇನ್ಯಾರು? ಹೌದೌದು, ಭಾಳ ಕಷ್ಟ.
ಜೀವ ಮೇಲೆ ಮತ್ತೆ ಇದು ಮಾಡ್ಯಾರ ಯಾರು ಅದನ್ನ?
ಹ್ಞೂ, ಅಷ್ಟು ಇದು ಆಗತ್ತೆ ಸರ್ ನಮಗೆ.
ಹ್ಞೂ. <laughs> ಹೌದೌದು. ಸರಿ ತಗೊಳ್ರಿ.
ಎಕರೆ ಇದೆ.
ಏನು ಅಯ್ಯಮ್ಮನ ಹೆಸರು?
ಚೆಕ್ ಮಾಡಿ ಸರ್.
ಮಲಿಯಮ್ಮನ?
ಮಾಲಿಂಗಮ್ಮ ಅಂತ. ಅಂದರೆ ಅವು ಡಿವೈಡ್ ಆಗಿಲ್ಲ ಸರ್ ಅವು.
ಹೌದು, ಜಾಯಿಂಟ್ ಇದೆ.
ಇದು ಇದು ಜಾಯಿಂಟ್ ಇದೆ ಸರ್ ಇದು ಎಲ್ಲ, ಹಂಗಾಗಿ ಪ್ರಾಬ್ಲಮ್ ಸರ್ ಇವು.
ಹೌದೌದು.
ಇದು ಎಷ್ಟಾಗುತ್ತೆ sir?
Total five point two three.
Sir ಇವು ಜೈಂಟ್ ಇರೋಕೆ ಹೆಂಗೆ ಸರ್ ಮತ್ತು ಇವು ಪರಿಹಾರ
ಇಲ್ಲ, ಅವರೊಂದು ಎನ್ ಒ ಸಿ ಕೊಟ್ಟರೆ ಸೆಟ್ ಆಗುತ್ತೆ.
ಸರಿ ಸರಿ ಬರ್ರಿ ಸರ್, ಹಿಂಗೆ ನೋಡ್ಕೊಂತ ಬರ್ರಿ.
ಕೊಡ್ತೀರಾ ಪರಿಹಾರ?
ಸರ್.
ಹ್ಞೂ ಹ್ಞೂ ಅದು ಸಮಸ್ಯೆ ಆಗುತ್ತೆ ಕೆಲವೊಮ್ಮೆ.
ನಮ್ದು ಅಬ್ಜೆಕ್ಷನ್ ಇಲ್ಲ ಅಂತ.
ಹ್ಞೂ, ಅವ್ರು ಕೊಡ್ಬೇಕು ಸರ್.
ಎರಡು ಟೈಮ್ ಹೋದ್ವಿ ಸರ್ ಆಫೀಸಿಗೆ, ಎರಡು ಮೂರು ಟೈಮ್ ಹೋದ್ರು ರೆಕಾರ್ಡ್ಸ್ ತಗೊಂತ ಇಲ್ಲ ಅವರು. ಏ ಇದಕ್ಕೆ ನಾವು ಹೆಂಗೆ ಮಾಡೋಕಪ್ಪ, ಅದಕ್ಕೆ ಏನಾದರೂ ಪರಿಹಾರ ಹುಡುಕ್ಕೊಂಬೇಕು ನೋಡಿ.
ಮಾಡ್ತೀನಿ.
ಸರ್ ರಾತ್ರಿ ಬಂದಿತ್ತು ಇದು, ಮೊನ್ನೆ ರಾತ್ರಿ ವೀರಭದ್ರಂದು ಹೊಡೆದು, ಅದಕ್ಕಿಂತ ಮುಂಚೆ ಒಂದು ದಿನ ಹೋದ್ವಿ. ಸಾರಿಗೆ ಫೋನ್ ಮಾಡಿದ್ದೆ ಮಾಡಿದ್ನ ಸರ್ ಅವತ್ತು. ಅವಾಗ ಒಂದು ವಾರದ ಮುಂಚೆ ಅಲ್ಲಿ ಒಂದು ಸಲ ಮಾ ಹೋದ್ವಿ ಸರ್.
ಇಲ್ಲಿ
ಅದು ಇದು ಸೇಮ್ ಸರ್ವೆ ನಂಬರ, ಎಲ್ಲ ಒಂದೇ ಸರ್ವೆ ನಂಬರ್ ಸರ್.
ಇದು ಮುನ್ನೂರ ಅರವತ್ತೆಂಟು ಅಲ್ವಾ?
ಮುನ್ನೂರ ಅರವತ್ತೆಂಟು ಸರ್.
ಮಲಪ್ಪರ
ಮಲ್ಲಪ್ಪರ ಅರವದಿ ವೀರಣ್ಣ.
ವೀರಪ್ಪ ತಂದೆ ಮಾರಪ್ಪ ಜಾಯಿಂಟ್.
ಹಾಂ ಎಂಟು. ತಂದೆ ವೀರಪ್ಪ,
ತಂದೆ ಮಾರಪ್ಪ.
ತಂದೆ ಮಾರಪ್ಪ ವೀರಪ್ಪ ಹೌದ ನಮ್ಮ ತಂದೆಯವರು ಸರ್. ನಿಮ್ಮದು ನೀವು ಜಿ ಪಿ ಎಸ್ ಮಾಡ್ಕೊಂಡು ನಮಗೆ ಬೇಜಾರಾಗಿದೆ ಅಲ್ಲ, ಹಿಂಗೆ ಹೇಳ್ತಾನಂತ ಬೇಜಾರು ಬೇಡ್ರಿ. ನಿಮ್ಮ ಆಫೀಸ್ ಸರ್ ನೀವು ಹೋಗಿದ್ದೀನಿ, ಅದು ರೆಕಾರ್ಡ್ಸು ಸರಿ ಮಾಡ್ಕೊಂಬರ್ರಿ ಅಂತ ಹೇಳ್ತಿದ್ದಾರೆ. ರೆಕಾರ್ಡ್ಸು ಆಫೀಸ್ ಕಾಣಿಸ್ತಿದೆ ಆಯ್ತಾ? ಅವರು ನಿಮ್ಮ ಆಫೀಸ್ ತೊಗೊತಾ ಇಲ್ಲ. ನಿಮ್ಮ ಆಫೀಸ್ಗೆ ಟೈಮ್ ಹೇಳಿ ಬಂದಿದ್ದೀನಿ.
ಹ್ಞೂ, ಸರಿ ಸಾಕು.
ಹನ್ನೆರಡು ಆಫೀಸಿಗೆ ಬಂದಿದ್ದೀನಿ.
ಹ್ಞೂ, ಫೋಟೋ ತಗೊಂಡು.
ಹ್ಞೂ
ಹ್ಞೂ ಹ್ಞೂ ಸಾಕು.
ನೋಡಿ ಮಾಡ್ತೀನಿ ನಿಮ್ಗೆ ಯಾವಾಗ.
ಹಾಂ,
ಓಕೆ
ಬರ್ರಿ ಮತ್ತೆ
ಬರ್ತಾರೆ ಮುಂದೆ ಬರ್ಬೇಕು. ಸರು ಮುನ್ನೂರ ಅರವತ್ತೆಂಟು ಸರ್,
ಎಷ್ಟು ಬರ್ತಾವ?
ಮುನ್ನೂರ ಅರವತ್ತೆಂಟು ಸರ್ ಸರ್ವೆ ನಂಬರು.
ಎಷ್ಟು ಎಕರೆ?
ಏಳು ಎಕರೆ ಹದಿನಾರು ಸೆಂಟ್ಸ್ ಬರುತ್ತೆ ಸರ್.
ಕಂದೆ
ನಿಮ್ಮೊಬ್ಬರದೇ?
ಹಾಂ, ಒಬ್ಬರದು ಸರ್, ನಮ್ಮ ತಂದೆಯವ್ರದ್ದು.
ನಿಮ್ಮ ತಂದೆ ಹೆಸರಲ್ಲಿದೆ ಇದು ಪಾಣಿ ಚೇಂಜ್ ಮ್ಯೂಟೇಷನ್
ಹೌದು ಸರ್. ಮಡಿಸನ್ ಇನ್ನೂ ಮಾಡ್ಕೊಂಡಿಲ್ಲ, ತಂದೆ ಹೆಸರು ತಂದೆ ಹೆಸರಿಗಿದೆ.
ಮಾಡ್ಸ್ಕೊಂಡಿಲ್ಲ, ಹಾಗಾಗಿ ನಿಮ್ಗೆ ಆನ್ಲೈನಾಗ ತೊಂದರೆ ಆಗುತ್ತೆ.
ಹಾಂ ಹೌದು ಸರ್, ಹೌದು ಸರ್.
ಕಂದೆ ಗ್ರಾಮ ಯಾವುದು?
ತೊಂದರೆ ಆಗ
ಕಂದಾಯ ಗ್ರಾಮ ಜರ್ಮಲಿ ಸರ್, ಜರ್ಮಲಿ ಗ್ರಾಮ ಪಂಚಾಯತ್ ಸರ್.
ಇಲ್ಲ, ಅರವತ್ತು.
ಹ್ಞೂ ಅರದಿ
ಹ್ಞೂ,
ಹಾಂ, ಅರುದಿ ಅರುದಿ ವಿಲೇಜ್ ಸರ್, ಕ
ಅರದಿ ವಿಲೇಜ್
ವಿಲೇಜು ಅರವುದಿ, ಹೋಬಳಿ ಗುಡೇಕೋಟೆ, ತಾಲೂಕು ಕೂಡ್ಲಿಗಿ.
ಹೋಬ್ಳಿ ಗುಡಕಟ್ಟೆ ಕೂಡ್ಲಿಗೆ ಸರ್.
ತಾಲೂಕು ಕೂಡ್ಲಿಗಿ. ಹ್ಞೂ ಹ್ಞೂ ಒಳ್ಳೆ ಬೆಳೆ ಬಂದಾಗ ಹಿಂಗೆ ಆಗ್ಬಿಡ್ತಲ್ಲ.
ಹೌದು ಹೌದು ಹೌದು.
ಇದು ನಮ್ದು ಈ ಕಡೆಗೆ ಮೋಸ್ಟ್ಲಿ.
ಅಲ್ಲಿ ಅಲ್ಲಿ ತೋಟ ಸರ್, ನಮ್ಮ ಸುಮ್ಮನೆ ಸರ್. ಹೌದು. ಹ್ಞೂ, ಇಲ್ಲಿ ಸಂಗೀತ ತೋಟ. ಅಲ್ಲಿ ನಮಗೆ ಸಂಗೀತ ಅಷ್ಟು ಇಲ್ಲ.
ಸರ್ ಸರ್ ಎಲ್ಲಿ ಆ ಕಡೆ ಮುಂದೆ ತೆಗಿತೀರಿ ಸರ್, ಅಲ್ಲಿ ಹಾಕಿದ್ರೆ ಬರುತ್ತೆ.
ಅಕ್ಕ, ನಿಮ್ಮ ಹೆಸರು?
ಮಾಲಿಂಗಮ್ಮ ಸರ್.
ಏನಕ್ಕ ಇದು, ಏನು ಸಮಸ್ಯೆ?
ಮೆಕ್ಕೆಜೋಳ ಕರಡಿ ಎಲ್ಲ ರಾತ್ರಿ ಎಲ್ಲ ಬಡ್ದು ಹೋಗ್ಯದ ಸರ್. ಕಾಯರಿಲ್ಲ, ಗಂಡು ಮಕ್ಕಳಿಲ್ಲ ನಮ್ಮ ಮನೆಯಲ್ಲಿ.
ಹ್ಞೂ, ಹೌದಾ? ನೀವು ಒಬ್ಬಂಟಿಗರಾ?
ನಾವು ಒಂದೇ ಮೂವರು ಹೆಣ್ಮಕ್ಳು, ನಾನು ಒಬ್ಬಳೇ ಇರೋದು ಮನೇಲಿ, ಯಾರಿಲ್ಲ, ಸಣ್ಣವ್ರು.
ಅಯ್ಯೋ, ಮಕ್ಕಳು ಅದಾರ, ಸಣ್ಣವ್ರು ಅದಾರ? ಹ್ಞೂ, ಎಷ್ಟು ವರ್ಷದಿಂದ ಈ ಸಮಸ್ಯೆ?
ಇವಾಗೆಲ್ಲ ಏಳು ಎಂಟು ವರ್ಷ ಸುಚ್ಚಟ್ಟು ಇದೆ ಸಮಸ್ಯೆ.
ಇದೇ ರೀತಿ ಆಗುತ್ತಲ್ಲ?
ಹ್ಞೂ,
ಮತ್ತು ಇಲ್ಲಿವರೆಗೆ ಯಾರು ಏನು ಕ್ರಮ ತಗೊಂಡ್ರೆ ಇಲ್ಲಮ್ಮ?
ಹ್ಞೂ.
ಯಾರು ಕ್ರಮ ತಗೊಂಡಿಲ್ಲ ಸರ್.
ಅರಣ್ಯ ಇಲಾಖೆಯವರಿಗೆ ಹೇಳಿರ?
ಎಲ್ಲರಿಗೆ ಹೇಳಿದ್ರು ಕೂಡ ಅವ್ರು ಏನು ಯಾರು ಲೆಕ್ಕ ಹಾಕಲ್ಲ, ರೈತರನ್ನ ನೋಡೋದಿಲ್ಲ, ಬಂದೇ ಇಲ್ಲ ಅವರು.
ಬಂದು ಬಂದು ನೋಡ್ತಾರಲ್ಲ, ನೋಡಿ ಸುಮ್ಮನೆ ಪರಿಹಾರ ಏನು ಕೊಟ್ಟಿಲ್ಲ ಏನು?
ಹ್ಞೂ, ಯಾವತ್ತೂ ಕೊಟ್ಟಿಲ್ಲ ಪರಿಹಾರ.
ಮತ್ತು ಈಗ ಬಂದಾರ ಸರ್?
ಪ್ರತಿ ವರ್ಷ ಇದೇ ರೀತಿನ ಹಾಳಾಗುತ್ತಾ?
ಹ್ಞೂ ಸರ್, ಹೋದ ವರ್ಷ ಇದಕ್ಕಿಂತ ಜಾಸ್ತಿ ಬಡ್ದಿತ್ತು, ಆದರೂ ಕೂಡ ಯಾರು ಏನು
ಹ್ಞೂ ಹ್ಞೂ
ನೀವು ಹೋಗಿ ಹೇಳಿಲ್ಲ ಅವರಿಗೆ?
ನೀವು ಅವ್ರಿಗೆ
ಹೇಳಿದ್ರು ಕೂಡ ಬರಲ್ಲ ಸರ್. ಈ ವರ್ಷನೇ ಬಂದಿರೋದು ಅವರು.
ಬರಲ್ಲ. ಹಾಂ ಹಾಂ, ಇದೇ ಫಸ್ಟ್.
ಹ್ಞೂ,
ಹ್ಞೂ ಹ್ಞೂ. ಹಿಂಗಾದ್ರೆ ಭಾಳ ಕಷ್ಟ ಆಗುತ್ತೆ.
ನಾವು ಹೆಣ್ಮಕ್ಳು ಇರೋದು ಇಷ್ಟೊತ್ನಾಗ ಇಲ್ಲೇ ಇದ್ರೆ ಏನು ಮಾಡೋದು ಬಂದು?
ಅಲ್ಲ, ಹಗಲೊತ್ತು ಓಡಾಡೋದೇ ಕಷ್ಟ ಐತೆ ಇಲ್ಲಿ.
ಮತ್ತು ನೈಟ್ ಅಂತೂ ಆಗಕ್ಕಾಗಲ್ಲ.
ಹಾಂ, ಎಲ್ಲ ಮೆಕ್ಕೆಜೋಳ ಸಹ ಸುತ್ತ ಯಾರು ಬರ್ತಾರೆ?
ಹಾಂ, ಮತ್ತು ರಾತ್ರಿ ಹೊತ್ತು ಯಾರು ಬರ್ತಾರೆ?
ಇವಾಗ ದನ ಕರು ಹಿಡ್ಕೊಂಬರ್ತೀವಿ, ಮೇವಿಗೆ ಬರ್ತವ ಹಗಲತ್ತು.
ರಾತ್ರಿ ಹೊತ್ತು ಗಂಡು ಮಕ್ಳು ಬರೋದಕ್ಕೆ, ಹಗಲೊತ್ತು ಬರೋದೇ ಕಷ್ಟ, ರಾತ್ರಿ ಹೊತ್ತು ಇನ್ನೇನು ಇದು.
ಹ್ಞೂ,
ಅಂಥದ್ರಲ್ಲಿ ಹೆಣ್ಮಕ್ಳು ಏನು ಬರ್ತಾರೆ?
ಹ್ಞೂ, ಭಾರಿ ಕಷ್ಟ.
ಹೆಣ್ಮಕ್ಳು ಹೆಂಗೆ ಜೀವನ ಮಾಡಕ್ಕೆ ಹೇಳು?
ಏನೇ ಜೀವ ಹಾನಿ ಆದ್ರೆ ಯಾರು ಹೊಣೆ?
ಯಾರು ಕೊಡೋದಿಲ್ಲ ಸಾ. ಅವಾಗ ಸರ್ಕಾರದವ್ರು ಬರೋದಿಲ್ಲ, ಯಾರು ಬರೋದಿಲ್ಲ ಅವಾಗ, ಅಧಿಕಾರದವರು ಬರೋದಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ. ಬರೋದಿಲ್ಲ.
ಹ್ಞೂ, ಸರಿ, thanks.